Hello everyone, welcome back to my channel. ನೋಡಿ, ನಮ್ಮ ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂಗಳಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಗುಲಾಬಿ ಗಿಡದಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ ಇದ್ದಂಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾಲ್ಕು ಫ್ಲವರ್ ಆಗಿದ್ದಾವೆ ಪುಟಾಣಿ ಗಿಡದಲ್ಲಿನೇ, ಆರ್ಟಿಫಿಷಿಯಲ್ ಪ್ಲ್ಯಾಂಟು ಇದ್ದಂಗೆ. ನೋಡಿ, ಒಂದು ಗಿಡದಲ್ಲೂ ಒಂದು ಎಲೆನೂ ಹಳದಿ ಆಗಿಲ್ಲ, ನೆಕ್ಸ್ಟು ತೂತು ಬಿದ್ದಿಲ್ಲ, ಕಪ್ಪು ಚುಕ್ಕೆ ಚುಕ್ಕೆ ಥರ ಏನೂ ಆಗಿಲ್ಲ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಅಲ್ಲೇ ಹೊಸ ಚಿಗುರು ಬೇರೆ ಬರ್ತಾ ಇದೆ ನೋಡಿ. ಒಂದು ನನ್ನ ಗಿಡದಲ್ಲಿ ಏನು ಪ್ರಾಬ್ಲಮ್ಮೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ಲವರ್ ನೋಡಿ. ಸೇಮ್ ಆರ್ಟಿಫಿಷಿಯಲ್ ಫ್ಲವರ್ ಇದ್ದಂಗೆ ಇದೆ. ಅಷ್ಟು ಕಲ್ಲರ್ ನೋಡಿ, ಎಷ್ಟು ಬ್ರೈಟ್ನೆಸ್ಸಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನಾನು ಅಷ್ಟು ಚೆನ್ನಾಗಿ ಗಿಡಗಳ್ನ ನೋಡ್ಕೊತೀನಿ, ಯಾವುದೇ ತೊಂದರೆ ಇಲ್ದಂಗೆ. ನೋಡಿ, ಎಷ್ಟು ಚೆನ್ನಾಗಿ ಹೂಗಳಾಗಿದ್ದಾವೆ, ನಾಲ್ಕು ಫ್ಲವರ್ ಆಗಿದ್ದಾವೆ. ನಾನು ಟೈಮ್ ಟೈಮ್ಗೆ ಗೊಬ್ಬರ ಸ್ಪ್ರೇಗಳು ಮಾಡ್ತಾಯಿರ್ತೀನಿ. ಇವಾಗ ಯಾವ ಫರ್ಟಿಲೈಸರ್ ಕೊಡ್ತೀನಿ ಅಂತ ನೀವು ನೋಡ್ಬೋದು. ನೋಡಿ, ಈ ಫರ್ಟಿಲೈಸರ್ ಹಾಕೋದ್ರಿಂದ ಹೂಗಳು ತುಂಬ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಷ್ಟೇ ನಿಮ್ಮ ಗುಲಾಬಿ ಗಿಡದಲ್ಲಿ ಹೀಗೆ ಚೆನ್ನಾಗಿ ಹೂಗಳಾಗಬೇಕು ಅಂದರೆ, ನಿಮ್ಮ ಗಿಡನೂ ಆರ್ಟಿಫಿಷಿಯಲ್ ಥರ ಗಿಡದ ಥರ ಕಾಣಿಸ್ಬೇಕು ಅಂದರೆ ಈ ಥರ ಎಲ್ಲ ಚೆನ್ನಾಗಿ ನೋಡ್ಕೊಬೇಕು ಗಿಡಗಳ್ನ. ನೋಡಿ, ಮಣ್ಣು ಗಟ್ಟಿಯಾಗಿದೆ ಅಂದರೆ ಆ ಮಣ್ಣೆಲ್ಲ ಕೈಯಲ್ಲೇ ನಾನು ಒಂದು ಸ್ವಲ್ಪ ಲೂಸ್ ಮಾಡ್ಕೊತಾ ಇದ್ದೀನಿ ಮಣ್ಣನ್ನ. ನೆಕ್ಸ್ಟು ನಾನು ಫರ್ಟಿಲೈಸರು ಒಂದು ನೋಡಿ, ಯಾವ ಫರ್ಟಿಲೈಸರು ಅಂದರೆ ಅದು ಬೋನ್ ಮಿಲ್ ಅಂತ ಆನ್ಲೈನಾಗ ಸಿಗುತ್ತೆ. ನಾನು ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಅದ್ರ ಮೇಲೆ ಮಣ್ಣು ಮುಚ್ತಾಯಿದ್ದೀನಿ. ಯಾವುದೇ ಫರ್ಟಿಲೈಸರ್ ಕೊಟ್ರು ನೆಕ್ಸ್ಟು ನೀರು ಹಾಕಬೇಕು. ನೀರು ಫರ್ಟಿಲೈಸರ್ ಆದಮೇಲೆ ಒಂದು ಲೋಟದಷ್ಟು ಹಾಕಿ, ಜಾಸ್ತಿ ಹಾಕಬೇಡಿ. ಏಕೆಂದರೆ ಅದು ಪಾಟ್ ನೋಡಿ ಸೈಜ್ ತಕ್ಕನಾಗೆ ಹಾಕಬೇಕು. ಜಾಸ್ತಿ ನೀರು ಹಾಕಿದ್ರೆ ಫರ್ಟಿಲೈಸರು ನಾವು ಹಾಕಿರೋ ಗೊಬ್ಬರ ಸಮೇತ ಹೊರಗಡೆ ಬಂದುಬಿಡುತ್ತೆ. ಈ ಫ್ಲವರು ಅಷ್ಟೇ ನೋಡಿ, ಆರೆಂಜ್ ಕಲರು ಎಷ್ಟು ಚೆನ್ನಾಗಿ ಹೂಗಳಾಗಿದೆ, ಬಂಚ್ ಬಂಚಲ್ಲೇ ಹೂಗಳಾಗಿದೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಅಷ್ಟೇ ಎಲೆಯಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಹಳದಿ ಎಲೆ ಎಲೆ ಆಗಿಲ್ಲ, ಒಂದು ಚುಕ್ಕಿ ಆಗಿಲ್ಲ ನೋಡಿ. ಯಾವುದೇ ಎಲೆಗಳು ಬಿದ್ರೂ ಬುಡದಲ್ಲಿ ಕಿತ್ತು ಬಿಸಾಕ್ಬಿಡ್ಬೇಕು, ಇಲ್ಲಾಂದರೆ ಗುಲಾಬಿ ಗಿಡದಲ್ಲಿ ಬೇರೆ ಥರ ಫಂಗಸ್ ಆಗಿಬಿಡುತ್ತೆ. ನೋಡಿ, ಗಿಡ ನೋಡಿ ಎಷ್ಟು ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಬಂಚಲ್ಲೇ ಇದೆ, ಎಷ್ಟು ನೋಡೋಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಬಂಚ್ ಬಂಚಲ್ಲೇ ಹೂಗಳಾಗಿದ್ದಾವೆ. ಇದಕ್ಕೂ ಅಷ್ಟೇ ನಾನು ಫರ್ಟಿಲೈಸರ್ ಅವಾಗವಾಗ ಬೇರೆ ಬೇರೆ ಥರ ಫರ್ಟಿಲೈಸರು ಕೊಡ್ತಾ ಇರ್ತೀನಿ. ಇವಾಗ ಇದಕ್ಕೂ ಬೋನ್ ಮಿಲ್ಲು ಹಾಕ್ತಾಯಿದ್ದೀನಿ ನೋಡಿ.
ಇದು nine B nine inch bag grow bag ಇದು. ಅದಕ್ಕೂ ಒಂದು ಎರಡು ಸ್ಪೂನ್ ಆಗೋಷ್ಟು ಕೈಯಲ್ಲೇ ಒಂದು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಿಡಗಳು ಅಂದರೆ ಅಷ್ಟು ಚೆನ್ನಾಗಿದೆ. ಅದನ್ನೊಂದು ಸ್ವಲ್ಪ ಬೋನ್ ಮಿಲ್ ಹಾಕ್ಬಿಟ್ಟು ಒಂದು ಇದರಲ್ಲಿ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬೇರುಗಳಿಗೆಲ್ಲ ಅಬ್ಸರ್ವ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.